Hey, welcome back Siddu Kannadiga YouTube ಚಾನಲ್ಗೆ. ಜಸ್ಟ್ ನಾನು ಟ್ರೇಲರ್ ಬಗ್ಗೆ ಹೇಳೋದಾದ್ರೆ, ವಾವ್, ಏನ್ ಗುರು ತೆಗ್ದಿದ್ದಾರೆ. ಫಸ್ಟ್ ಆಫ್ ಆಲ್ ನಮ್ಮ ಶಿವಣ್ಣವರ ಬಗ್ಗೆ ಹೇಳೋದಾದ್ರೆ, ಏನ್ ಗುರು ನಮ್ ಶಿವಣ್ಣವ್ರಿಗೆ ವಯಸ್ಸೇ ಆಗಲ್ವಾ ಅಂತ ಅನ್ಸುತ್ತೆ. ಏನಂದ್ರೆ ಆ ಸ್ವ್ಯಾಗು, ಆ ಕಣ್ಣು, ಯಪ್ಪ. ನಾನಂತೂ ಈ ಟ್ರೇಲರ್ ನ ನೋಡಿ ಕಳ್ದೆ ಹೋದೆ ಗುರು. ಮೊದಲನೇದಾಗಿ ಹೇಳೋದಾದ್ರೆ ನನಗಂತೂ ಟ್ರೇಲರ್ ತುಂಬಾನೇ ಇಷ್ಟ ಆಯ್ತು ಗುರು. ವಿಜುವಲ್ಸ್, ಬ್ಯಾಕ್ ಗ್ರೌಂಡ್ ಸ್ಕೋರು, ಕ್ಯಾರೆಕ್ಟರ್ಸ್ ನ ಇಂಟ್ರೊಡ್ಯೂಸ್ ಮಾಡಿದ ರೀತಿ, ಟ್ರೇಲರ್ ಅಲ್ಲಿ ಶಿವಣ್ಣ ಅವ್ರಿಗೆ ಕೊಟ್ಟಿರುವಂತ ಸ್ವ್ಯಾಗು ಅಂಡ್ ಟ್ರೇಲರ್ ನ ಕಟ್ ಮಾಡಿರೋ ರೀತಿ ಲಿಟ್ರಲಿ ಮೂವಿನೇ ನೋಡಿದಷ್ಟು ಫೀಲ್ ನ ಕೊಡ್ತು ಗುರು. ಎಲ್ರಿಗೂ ಗೊತ್ತು ಈ ಮೂವಿ ಮಫ್ತಿಯ ಪ್ರೀಕ್ವೆಲ್ ಅನ್ನೋದು. ಮಫ್ತಿಲಿ ಶಿವಣ್ಣ ಅವರ ಕ್ಯಾರೆಕ್ಟರ್ ಏನಿದೆ BHAIRATHI RANAGAL, ಆ ಕ್ಯಾರೆಕ್ಟರ್ಗೆ ಮಫ್ತಿಲೇನೆ ನರ್ತನ್ ಅವರು ಏನಾಗುತ್ತೆ ಎಷ್ಟಾಗುತ್ತೆ ಅಷ್ಟು ಬ್ಯಾಕ್ ಸ್ಟೋರಿನ ಕಟ್ಕೊಡೋದಕ್ಕೆ ಪ್ರಯತ್ನ ಮಾಡಿದ್ರು. ಆದ್ರೆ ಅಷ್ಟೊಂದು ಡೀಟೇಲ್ ಆಗಿ ಆ ಕ್ಯಾರೆಕ್ಟರ್ಗೆ ಒಂದು ತೂಕನ ಕೊಡೋದಕ್ಕೆ ಆಗಿರ್ಲಿಲ್ಲ. ಆದ್ರೆ ಈ ಮೂವಿಲಿ ಎಷ್ಟಾಗುತ್ತೋ ಅಷ್ಟು ಡೈರೆಕ್ಟರ್ ನರ್ತನ್ ಅವರು ಕ್ಯಾರೆಕ್ಟರ್ ನ ತುಂಬಾನೇ ಚೆನ್ನಾಗಿ ಬಿಲ್ಡ್ ಮಾಡಿದ್ದಾರೆ ಅಂತಾನೆ ಅನ್ಬೋದು. ಯಾಕಂದ್ರೆ ಮಫ್ತಿಲಿ ಸೆಕೆಂಡ್ ಹಾಫ್ ಅಲ್ಲಿ ಬರುವಂತ ಶಿವಣ್ಣ ಅವರ ಕ್ಯಾರೆಕ್ಟರ್, ಈ ಕ್ಯಾರೆಕ್ಟರ್ ಶಿವಣ್ಣ ಅವ್ರ ಫ್ಯಾನ್ಸ್ಗೆ ಆಫ್ಟರ್ ಓಮ್ ಆದ್ಮೇಲೆ ತುಂಬಾನೇ ಇಷ್ಟ ಆಗಿದಂತ ಕ್ಯಾರೆಕ್ಟರ್. ಈಗ ಪ್ರಿಕ್ವೆಲ್ ಏನ್ ಬಂದಿದೆ ಇದು ಶಿವಣ್ಣ ಅವ್ರ ಫ್ಯಾನ್ಸ್ಗೆ ಹಬ್ಬ ಅಂತಾನೆ ಹೇಳ್ಬೋದು. ಶಿವಣ್ಣ ಅವ್ರ ಫ್ಯಾನ್ಸ್ ಮಾತ್ರ ಅಲ್ಲ, ಇಡೀ ಕರ್ನಾಟಕ, ಇಡೀ ಕೆ ಎಫ್ ಐಗೆನೆ ಒಂದು ಹಬ್ಬ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಆಫ್ಟರ್ ಬಘೀರ ನಮ್ಮ ಕೆ ಎಫ್ ಐನ ಇದೇ ಒಂದು ವೇಲಿ ತಗೊಂಡು ಹೋಗುವಂತ ಯಾವ್ದಾದ್ರು ಒಂದು ಮೂವಿ ಇದೆ ಅಂತ ಅನ್ಸಿದ್ರೆ ನನ್ನ ಪ್ರಕಾರ ಇದು BHAIRATHI RANAGAL ಅಂತ ನನಗನ್ನಿಸ್ತಿದೆ. ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಕಮೆಂಟ್ ಅಲ್ಲಿ ಹಾಕಿ. ಈಗ ಮೂವಿ ರಿವ್ಯೂಗೆ ಬರೋಣ. ಪ್ರತಿಯೊಂದು ವಿಜುವಲ್ಸ್ ತುಂಬಾನೇ ರಿಚ್ ಆಗಿ ತೆಗ್ದಿದ್ದಾರೆ ಅಂಡ್ ತುಂಬಾ ಕ್ವಾಲಿಟಿ ಮೇಂಟೈನ್ ಮಾಡಿದ್ದಾರೆ. ಅದ್ರ ಜೊತೆಗೆ ಕತೆನ ತುಂಬಾನೇ ಚೆನ್ನಾಗಿ ಎಣೆದಿದ್ದಾರೆ ಅಂತ ನನಗನ್ಸುತ್ತೆ ಟ್ರೇಲರ್ ನ ನೋಡಿ. ಇನ್ನು ಶಿವಣ್ಣ ಅವರ ಕ್ಯಾರೆಕ್ಟರ್ ಬಗ್ಗೆ ಹೇಳೋದಾದ್ರೆ BHAIRATHI RANAGAL ಕ್ಯಾರೆಕ್ಟರ್ ಇದ್ರದ್ದು ಇವ್ರ ಈ ಕ್ಯಾರೆಕ್ಟರ್ ಬಗ್ಗೆ ನಮ್ಗೆ ಆಲ್ರೆಡಿ ಒಂದು ಐಡಿಯಾ ಇರತ್ತೆ. ಅಂಡ್ ಯಾಕೆ ಅಂತಂದ್ರೆ ಮುಫ್ತಿ ಮೂವಿಲಿ ಕ್ಯಾರೆಕ್ಟರ್ ನಾವು ಆಲ್ರೆಡಿ ನೋಡಿದೀವಿ. ಹೇಗೆ ಅಂತಂದ್ರೆ ರಕ್ಷಕನಾಗು ನೋಡಿದೀವಿ, ರಾಕ್ಷಸನಾಗು ನೋಡಿದೀವಿ. ಆದ್ರೆ ಈ ಮೂವಿಲಿ ಅವನು ಯಾರನ್ನ ರಕ್ಷಣೆ ಮಾಡ್ದ, ಯಾರನ್ನ ರಕ್ಷಣೆ ಮಾಡೋದಿಕ್ಕೆ ಹೋಗಿ ಅವನು ರಾಕ್ಷಸ ರೂಪನ ತಾಳ್ದ, ಜನರನ್ನ ರಕ್ಷಣೆ ಮಾಡೋದಕ್ಕೆ ಹೋದವನಿಗೆ ಯಾಕೆ ರಕ್ಷ ರಾಕ್ಷಸನ ಪಟ್ಟನ ಕಟ್ಟಿದ್ರು, ಅವನು ಯಾಕೆ ರಾಕ್ಷಸನ್ನ ಮಾಡಿದ್ರು ಅನ್ನೋದನ್ನ ಹೇಳೋದಕ್ಕೆ ಹೊರಟಿದ್ದಾರೆ ಅನ್ನೋದು ನಮ್ಗೆ ಟ್ರೇಲರ್ ನೋಡಿದಾಗ ಗೊತ್ತಾಗತ್ತೆ. ಆ ಟ್ರೇಲರ್ ನ ನೋಡಿ ಆ ನನಗನ್ಸಿದ್ದು ಆ ಎಲ್ಲಿ ತುಂಬಾ ಜನ ನೀರ್ಗೋಸ್ಕರ ಅಲ್ಲಿ ಒದ್ದಾಟ ಕಿತ್ತಾಟ ಮಾಡ್ತಾ ಇದಾರೆ. ಆ ಪ್ರಾಬ್ಲಮ್ ನ ಮತ್ತೆ ಆ ಪ್ರಾಬ್ಲಮ್ ಆ ಈ ಮೈನಿಂಗ್ಗೆ ಮತ್ತೆ ಆ ಪ್ರಾಬ್ಲಮ್ಗೂ ಏನೋ ಒಂದು ಲಿಂಕ್ ಇದೆ ಅಂತ ನನಗನ್ನಿಸ್ತಾ ಇದೆ. ಅಂಡ್ ಅದೇ ಫ್ಯಾಕ್ಟ್ರಿ ಕೆಲಸ ಮಾಡ್ತಾ ಇರುವಂತ ಎಷ್ಟೋ ಜನಕ್ಕೂ ಕೂಡ ಅನ್ಯಾಯ ಆಗ್ತಿದೆ ಅನ್ನೋದು ಕೂಡ ಇದ್ರಲ್ಲಿ ಕಾಣಿಸ್ತಾ ಇದೆ. ಇವ್ರನ್ನ ರಕ್ಷಣೆ ಮಾಡೋದಕ್ಕೆ ಅಂತ ನಮ್ಮ BHAIRATHI RANAGAL ಬರ್ತಾನೆ, ಇವ್ರನ್ನ ಕ ಇವ್ರನ್ನ ಕಾಪಾಡುವಂತ ಭರದಲ್ಲಿ ಇವನಿಗೆ ತುಂಬಾ ಜನನ ಕಳ್ಕೊತಾನೆ. ಅಂಡ್ ಇದೇ ಜನಗಳಿಗೋಸ್ಕರ ಅವನು ರಾಕ್ಷಸ ರೂಪನ ತಾಳ್ತಾನೆ ಅಂತ ಅನ್ನೋದು ನನಗೆ ಟ್ರೇಲರ್ ನೋಡಿದಾಗ ಅನ್ಸಿದ್ದು. ಗೊತ್ತಿಲ್ಲ ಮೂವಿಲಿ ಬೇರೆ ತರನೇ ಇರ್ಬೋದು. ಅಂಡ್ ಇದು ಅಕಸ್ಮಾತ್ ಮೂವಿಲಿ.